ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Geetha Kannadathi all in one vlogs. ನಾನಿಲ್ಲಿ ಹಪ್ಪಳ ಮಾಡೋದನ್ನು ಹೇಳ್ತಾ ಇದ್ದೀನಿ, ಅಕ್ಕಿ ಹಪ್ಪಳನ. ನಾವಿಲ್ಲಿ ಮೊದಲು ಅಕ್ಕಿ ಹಪ್ಪಳ ಎಷ್ಟು ಮಾಡಬೇಕೋ ಅಷ್ಟಕ್ಕೆ ನೀರನ್ನು ಇಟ್ಕೊಂಡಿದ್ದೇವೆ ಸ್ಟವ್ ಮೇಲೆ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀರನ್ನು ಇಟ್ಕೋಬೋದು. ಹಾಗೆ ನಾವಿಲ್ಲಿ ಏನೇನು ಮಿಕ್ಸ್ ಮಾಡ್ತಾಯಿದ್ದೀವಿ ಅಂತಂತಂದರೆ, ಮಿಕ್ಸಿಗೆ ಹಾಕೋದಕ್ಕೆ ಹಸಿರು ಮೆಣಸಿನ್ಕಾಯಿ ಒಣಗಿಸಿರೋದು, ಮತ್ತು ಸ್ವಲ್ಪ ಜೀರಿಗೆ, ಹಾಗೆ ಮೆಣಸು, ಹಾಗೆ ಸ್ವಲ್ಪ ಓಂಕಾಳನ್ನು ಸಹ ಹಾಕ್ಕೊಳ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ ಹಪ್ಪಳದ ಟೇಸ್ಟು ಅಂತ ಹೇಳಿಬಿಟ್ಟು ನಮಗೆ ಒಣಮೆಣ್ಸು ಹಸಿರು ಮೆಣಸಿನ್ಕಾಯಿ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು, ಇನ್ನೂ ಎಕ್ಸ್ಟ್ರಾ ಖಾರ ಏನಾದರೂ ಬೇಕು ಅಂದರೆ ನಾವು ಸ್ವಲ್ಪ ಖಾರದ ಪುಡಿನ ಆ್ಯಡ್ ಮಾಡ್ಬೋದು. ಹಾಗಾಗಿ ನಮಗೆ ಖಾರದ ಪುಡಿ, ನಮಗೆ ಖಾರ ಜಾಸ್ತಿ ಇರಬೇಕು, ಹಾಗಾಗಿ ಮತ್ತೆ ಸ್ವಲ್ಪ ನಾವು ಖಾರದ ಪುಡಿಯನ್ನು ಸಹ ಹಾಕಿದ್ದೇವೆ, ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಈ ಒಂದು ಹಸಿರು ಮೆಣಸಿನ್ಕಾಯಿ ಒಣಗಿರೋದು ಮತ್ತು ಜೀರಿಗೆ, ಮೆಣಸು ಮತ್ತು ಓಂಕಾಳು, ಖಾರದ ಪುಡಿ ಇದೆಲ್ಲವನ್ನು ಹಾಕಿದ ಮೇಲೆ ನಾವು ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವನ್ನು ಹಾಕ್ತಾಯಿದ್ದೀವಿ. ಇದೆಲ್ಲವನ್ನು ಹಾಕಿ ರುಬ್ಬಬೇಕಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಸಣ್ಣಗೆ ರುಬ್ಬಿ ಆದಮೇಲೆ ನಾವು ಈ ರುಬ್ಬಿದ್ದಕ್ಕೆ ಮತ್ತೆ ಆಗ ಉಪ್ಪನ್ನು ನೆಕ್ಸ್ಟು ಆ್ಯಡ್ ಮಾಡ್ತಾಯಿದ್ದೀವಿ. ಉಪ್ಪನ್ನು ನಾವು ಇದರಲ್ಲೇ ಹಾಕಿ ಆ್ಯಡ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾವು ಮತ್ತೆ ಸ್ವಲ್ಪ ಮಿಕ್ಸಿಲಿ ಜಾರ್ಸ್ ಹಾಕಿ ನೆಕ್ಸ್ಟು ಅದನ್ನು ರುಬ್ಕೊಂಡು ಆಯಿತು. ನೆಕ್ಸ್ಟು ಅವಲಕ್ಕಿನೂ ಸಹ ತೊಳೆದು ಹಾಕಿ ರುಬ್ಬಿ ಎಲ್ಲವನ್ನು ಮಿಕ್ಸ್ ಮಾಡಿ ಈಗ ಆ ಒಂದು ಮರಳ್ತಿರ್ತಕ್ಕಂಥ ನೀರಿಗೆ ಹಾಕಿ ಕುದಿಸ್ತಾ ಇದ್ದೀವಿ. ನೆಕ್ಸ್ಟ್ ನಾವಿಲ್ಲಿ ಹಸಿಟ್ಟನ್ನು, ಅಕ್ಕಿ ಹಿಟ್ಟನ್ನು ಜರಡಿ ಇಟ್ಕೊಳ್ತಾ ಇದ್ದೀವಿ. ಅಕ್ಕಿ ಹಿಟ್ಟು ಅಥವಾ ಯಾವುದೇ ಹಿಟ್ಟಿಗೆ ನಾವು ಮೆಣಸು ಲವಂಗವನ್ನು ಹಾಕಿದ್ರೆ ಅಕ್ಕಿ ಹುಳ, ಹಿಟ್ಟು ಹುಳ ಆಗಲ್ಲ ಅಂತ ಹೇಳ್ತಾರೆ, ಹಾಗಾಗಿ ಹಾಕ್ತಾಯಿದ್ದೀವಿ. ನೆಕ್ಸ್ಟು ಜರಡಿ ಹಿಟ್ಟಂತಹ ಒಂದು ಅಕ್ಕಿ ಹಿಟ್ಟನ್ನು ಈಗ ನಾವು ಈ ಒಂದು ಕುದಿಯೋ ಒಂದು ನೀರಲ್ಲಿ ಎಲ್ಲವನ್ನು ಮಿಕ್ಸ್ ಮಾಡಿರೋದಕ್ಕೆ ಹಾಕಿ ಸ್ವಲ್ಪ ಬೇಯೋದಕ್ಕೆ ಬಿಡಬೇಕು. ಕೋಲಲ್ಲಿ ಸ್ವಲ್ಪ ಮುದ್ದೆ ಕೋಲಲ್ಲಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಬೇಯೋದಕ್ಕೆ ಸ್ವಲ್ಪ ಹೊತ್ತು ಬಿಟ್ಟು ಅದಾದಮೇಲೆ ಚೆನ್ನಾಗಿ ಬೆಂದಮೇಲೆ ಕೂಡಿಸ್ಬೇಕಾಗುತ್ತೆ. ಮುದ್ದೆ ಕೂಡಿಸೋದೆಲ್ಲ ನಿಮಗೂ ಗೊತ್ತು, ನೀವು ಅಕ್ಕಿ ಹಪ್ಪಳ ಮಾಡಿರ್ತೀರ, ಬಟ್ ನಾವು ಮಾಡೋದು ಈ ಥರ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಎಲ್ಲವನ್ನು ಕೂಡಿಸಿ ಆದಮೇಲೆ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕಾಗುತ್ತೆ. ಕೂಡಿಸಿ ಆದಮೇಲೆ ಮುದ್ದೆ ಬೇಯೋದಕ್ಕೆ ನಂತರ ನಾವು ಇಲ್ಲಿ ಕೌಗೋಲು ಅಂತ ಹೇಳ್ತೀವಿ ಅದನ್ನು ಇಟ್ಕೊಂಡು ಮತ್ತೆ ಚೆನ್ನಾಗಿ ಬೆಂದಿರ್ತಕ್ಕಂಥ ಮುದ್ದೆನ ಕೂಡಿಸ್ಬೇಕಾಗುತ್ತೆ. ಬೆಂದಿದೆ ಹೆಂಗೆ ಅಂತ ನಮಗೆ ಗೊತ್ತಾಗುತ್ತೆ, ನಿಮಗೂ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಬೆಂದ್ರೇ ಮುದ್ದೆ ಚೆನ್ನಾಗಿರುತ್ತೆ. ಸ್ವಲ್ಪ ಒಲೆ ಮೇಲೆ ಕೂಡಿಸ್ಬಿಟ್ಟು ನೆಕ್ಸ್ಟು ಕೆಳಗಡೆ ಸ್ವಲ್ಪ ಇಟ್ಕೊಂಡು ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ಬೆಂದಿರ್ತಕ್ಕಂಥ ಮುದ್ದೆನೆಲ್ಲ ಕೂಡಿಸ್ಬೇಕಾಗುತ್ತೆ. ಅದೆಲ್ಲ ಕೂಡಿಸಿ ಆದಮೇಲೆ ಮತ್ತೆ ಸ್ಟವ್ ಮೇಲೆ ಸ್ವಲ್ಪ ಹೊತ್ತು ಹಾಗೆ ಇಡಬೇಕಾಗುತ್ತೆ, ಒಂದು ಸ್ವಲ್ಪ ಇದಾಗಲಿ ಅಂತ. ಮತ್ತೆ ತೆಗೆದು ಕೂಡಿಸಿದ್ರೆ ತುಂಬ ನಾದ, ಒಂದು ನಾದ ಬರುತ್ತೆ ಅಂತ ಹೇಳ್ತೀವಲ್ಲ, ಅಂದರೆ ಮುದ್ದೆ ಚೆನ್ನಾಗಿ ಬರುತ್ತೆ ಅಂಟಂಟಾಗ್ದಂಗೆ. ನೋಡಿ ನೋಡಿ ಈ ಥರ ಮುದ್ದೆ ನೋಡಿ ಸ್ವಲ್ಪನೂ ಅಂಟೋತಾ ಇಲ್ಲ. ಈಗ ತುಂಬ ಬೆಂದಿದೆ, ಚೆನ್ನಾಗಿದೆ ಅಂತ ಗೊತ್ತಾಗುತ್ತೆ. ಹಾಗೆ ನಾವಿಲ್ಲಿ ಮಷೀನನ್ನು ತೊಗೊಂಡು ಹಪ್ಪಳ ಒತ್ತೋ ಮೆಷಿನ್ನು ಅದು ನಿಮ್ಮನೇಲೇ ಇರುತ್ತೆ. ನಾವು ನೆಕ್ಸ್ಟು ಚೆನ್ನಾಗಿ ಹಪ್ಪಳಕ್ಕೆ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಮಿದ್ದರೆ ತುಂಬ ಚೆನ್ನಾಗಿ ಆಗುತ್ತೆ. ನೆಕ್ಸ್ಟು ಅದನ್ನು ನಾವು ಉಂಡೆಯನ್ನು ಮಾಡಿಕೊಂಡು, ಅಥವಾ ಬಿಲ್ಲೆ ಅಂತ ಹೇಳ್ತೀವಿ ನಾವು, ಉಂಡೆಯನ್ನು ಮಾಡಿಕೊಂಡು ಹಪ್ಪಳದ ಒಂದು ಮಷೀನ್ಗೆ ಹಾಕಿ ಒತ್ತುತ್ತೇವೆ. ನೋಡಿ, ನಾವು ಈ ಥರ ಕವರ್ ಕಟ್ಟಿರ್ತೀವಿ. ಹಪ್ಪಳ ಮಷೀನಿಗೆ ನಾವು ಚೇಂಜ್ ಮಾಡೋಂಗಿಲ್ಲ, ಅದಕ್ಕೆ ಮೇಲೊಂದು ಕೆಳಗೊಂದು ಕವರ್ ಕಟ್ಟಿದ್ರೆ ಎಣ್ಣೆ ಹಚ್ಚಿದ್ರೆ ಸಾಕು. ನಾವು ಅದಕ್ಕೆ ಹಾಕಿ ಒತ್ತಿದ್ರೆ ಪ್ರತಿ ಸರಿ ಅದಕ್ಕೆ ಹಾಕಿ ಒತ್ಬೋದು. ಬೇರೆ ಬೇರೆ ಆವಾಗೆಲ್ಲ ನಾವೇನು ಮಾಡ್ತಾಯಿದ್ವಿ, ಕವರ್ನ ಅದಕ್ಕೋಸ್ಕರನೇ ಇಟ್ಕೊಂಡಿರ್ತಾಯಿದ್ವಿ, ತುಂಬ ಕವರು. ಬಟ್ ಇದು ಇವಾಗ ಇದಕ್ಕೆ ಕಟ್ಟಿಬಿಟ್ಬಿಟ್ರೆ ಒತ್ತಬೇಕಾದ್ರೆ ಒಂದೇ ಕವರು, ಅದಕ್ಕೊಂದು ಕವರು ಇದಕ್ಕೊಂದು ಕವರು, ಈ ಥರ ಹಪ್ಪಳ ಆಗುತ್ತೆ. ನೋಡಿ, ಚೆನ್ನಾಗಿ ಬಂದಿದೆಯಾ ಹಪ್ಪಳ, ಜೀರಿಗೆ ಎಲ್ಲ ಕಾಣಿಸ್ತಾ ಇದೆ. ಇಷ್ಟೆಲ್ಲ ಹಪ್ಪಳವನ್ನು ನಾವು ಮಾಡಿದ್ವಿ. ಅಕ್ಕಿ ಹಪ್ಪಳ ರೆಡಿ ಆಯಿತು. ನಾವು ಮಾಡಿದ್ದು ಒಟ್ಟು 3 ಸೇರಿಂದು, ಹಾಗಾಗಿ ಹಪ್ಪಳ ಇಷ್ಟೆಲ್ಲ ಆಯಿತು. ನಾವು ಮಾಡಿದ ದಿನ ಹಪ್ಪಳನ ಒಳಗಡೆನೇ ಒಣಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಡೇ ನಾವು ಬಿಸಿಲಿಗೆ ಹಾಕಬೇಕಾಗುತ್ತೆ. ನಾವು ಅದ್ರ ತಿರ್ಗಾ ಬೆಳಗ್ಗೆ ಈ ಥರ ಹೊರಗಡೆ ಒಣಗಾಕಿದ್ವಿ. ಹಪ್ಪಳ ಎಲ್ಲ ಒಣಗಿ ಆಯಿತು, ತುಂಬಾ ಚೆನ್ನಾಗಾಯಿತು. ಹೇಗಿತ್ತು ನಾವು ಹಪ್ಪಳ ಮಾಡಿದ ವಿಡಿಯೋ? ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ದಕ್ಕೆ thank you so much.